ನಮಸ್ಕಾರ, VIDYUTH VAANI YouTube ಚಾನೆಲ್ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ವಿದ್ಯುತ್ ಸ್ಪರ್ಶದಿಂದ ಇಬ್ಬರ ಸಾವು, ಗಂಡಸಿ ಬಳಿ ನಡೆದಂತಹ ಘಟನೆಯ ಸುದ್ದಿ ಇಲ್ಲಿದೆ. ಹಾಸನ ಜಿಲ್ಲೆಯ ಗಂಡಸಿ ಬಳಿಯ ಚಗಚಗೆರೆ ಗ್ರಾಮದ ತೋಟದ ಮನೆಯಲ್ಲಿ ಬಟ್ಟೆಯನ್ನ ಒಣಗಿಸೋಕೆ ತಂತಿಯನ್ನ ಕಟ್ಟುತ್ತಿದ್ದಂತಹ ವೇಳೆಯಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಚಗಚಗೆರೆಯ 75 ವರ್ಷದ ಬಾಳೇಗೌಡ ಮತ್ತು ಕುಡಗುಂದಿ ಗ್ರಾಮದ 55 ವರ್ಷದ ಹೊಂಬೇಗೌಡ ಮೃತರಾಗಿದ್ದಾರೆ. ಈ ಇಬ್ಬರು ಸ್ನೇಹಿತರಾಗಿದ್ರು. ಇನ್ನು ಅವರ ತೋಟಗಳು ಅಕ್ಕಪಕ್ಕದಲ್ಲೇ ಇದೆ. ಬಟ್ಟೆ ಒಣಗಿಸೋಕೆ ಇಬ್ಬರೂ ಕೂಡ ಒಟ್ಟಿಗೆ ತಂತಿ ಕಟ್ತಾ ಇದ್ರು. ಈ ವೇಳೆ ವಿದ್ಯುತ್ ಅವಘಡ ಸಂಭವಿಸಿದೆ. ನತದೃಷ್ಟರ ಕುಟುಂಬಗಳ ರೋದನ ಮುಗಿಲು ಮುಟ್ಟಿದೆ. ಇದಾಗಿತ್ತು ಇಂದಿನ ಸುದ್ದಿ ವಿಶೇಷ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ VIDYUTH VAANI YouTube channel.